ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes ಸ್ನೇಹಿತರೆ, ಇವತ್ತು ಎಲ್ಲರಿಗೂ ಒಂದು ಗುಡ್ ನ್ಯೂಸ್. ಸೊ ನಾವು ದೀಸಾ ಫ್ಯಾಷನನ್ನು ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಾವಿಷ್ಟು ಬೇಗ ಸಕ್ಸಸ್ ಕಾಣುತ್ತೆ ಅಂತ ಕಾಣ್ತೀವಿ ಅಂತಲೂ ಅಂದ್ಕೊಂಡಿರಲಿಲ್ಲ ನಾನು, ಟು ಬಿ ಆನೆಸ್ಟ್. ಇವತ್ತು ದೀಸಾ ಫ್ಯಾಷನನ್ನು ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ದೀಸಾ ಡ್ರೆಸ್ಸಸ್ ಅಂತ ಬೇರೆ ಸೆಕ್ಷನನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ. ಸೊ ನಿಜವಾಗ್ಲೂ ಸ್ನೇಹಿತರೆ, ಇದೆಲ್ಲ ಸಾಧ್ಯವಾಗಿದ್ದು ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಹಾಗೂ ನಿಮ್ಮ ನಂಬಿಕೆ ಅಂತ ಹೇಳ್ಬೋದು. ಸಾಕಷ್ಟು ಜನ ಈಗಲೂ ಹೇಳ್ತೀನಿ ಕೇಳಿ, ಒಬ್ಬರು ಆಗಸ್ಟಲ್ಲಿ ಪೇ ಮಾಡಿದ್ದು, ಏನೋ ಅನಿವಾರ್ಯ ಕಾರಣಗಳಿಂದ ಬಂದಿರಲಿಲ್ಲ. ನಾನು ಮಧ್ಯದಲ್ಲಿ ಫೋನ್ ಮಾಡಿದೆ, ಮೇಡಮ್ ನಿಮ್ಮದು ಪೇಮೆಂಟ್ ನಮ್ಮ ಹತ್ರ ಇದೆ, ನೀವಿನ್ನೂ ಬರಲೇ ಇಲ್ಲ ಸ್ಯಾರಿ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ. ಪರವಾಗಿಲ್ಲ ಅನು ಮೇಡಮ್, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಇವತ್ತಿನ ದಿನ 10ನೇ ತಾರೀಕು ಬಂದು ಆ ಸ್ಯಾರಿಯನ್ನು ಕಲೆಕ್ಟ್ ಮಾಡ್ಕೊಂಡೋದ್ರು. ನಿಯರ್ಲಿ 7-8 ಮಂತ್ಸ್ ಆಯಿತು ಅಂತ ಅಂದ್ಕೊತೀನಿ ಅವ್ರು ಪೇಮೆಂಟ್ ಮಾಡಿ. ಹಾಗೆ ತುಂಬ ಜನ ನಮ್ಮ ಮೇಲೆ ತುಂಬಾ ವಿಶ್ವಾಸ ಇಟ್ಕೊಂಡಿದ್ದಾರೆ. ನಿಮ್ಮ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನನ್ನ ಕೈಲಾದಂತಹ ಒಳ್ಳೆ ಪ್ರಾಡಕ್ಟ್, ಒಳ್ಳೆ ಐಟಮನ್ನೇ ನಾನು ನಿಮಗೂ ಕೂಡ ತಲುಪಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಇದು ನೆಕ್ಸ್ಟ್ ಹೆಜ್ಜೆಗೆ ನನ್ನ ಜೊತೆಯಾಗಿ ನಡೆಸ್ಕೊಂಡು ಹೋಗ್ತೀರಾ ಅಂತ ಆಶಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ, ಬನ್ನಿ. ಸೊ ಇದು ದೀಸಾ ಡ್ರೆಸ್ಸಸ್. ಫಸ್ಟ್ ನಿಮಗೆ ಇಲ್ಲಿ ಸುಮಾರು ನೋಡ್ತಾ ಇರ್ಬೋದು, ಇದೆಲ್ಲ ಸಾಮಾನು ಎಲ್ಲ ಜೋಡಿಸೋದಿದೆ, ಇದೆಲ್ಲ ಐಟಮು. ಸೊ ಬನ್ನಿ ಒಳಗಡೆ ಹೋಗೋಣ ನೋಡಿ. ಸೊ
ಹಾಂ, ಬರ್ತೀನಿ ಬನ್ನಿ ಅಲ್ಲಿ.
ಇದು ನಮ್ಮ ದೀಸಾ ಡ್ರೆಸ್ಸಸ್.
ದೇವಸ್ಥಾನ ಹತ್ರ ಬರ್ತೀನಿ.
ಜಾನು
ಹಾಂ, ಫೋನ್ ಮಾಡ್ತೀನಿ ರೀ.
ಹಾಯ್ ಬಲೋ.
ಹಾಯ್.
ಸೊ ಇದು ನಮ್ಮ ಶೋರೂಮ್. ಇದು ಸೆಕೆಂಡ್ ಶೋರೂಮ್ ನಮ್ಮದು, ಅಂದರೆ ಒಂದೇ ಬಿಲ್ಡಿಂಗಲ್ಲಿ ಇದು ಸೆಕೆಂಡ್ ಫ್ಲೋರಲ್ಲಿದೆ. ಇದು ಗಣಪತಿ, ಹಾಗೆ ವಾರಾಹಿ ದೇವಿ. ಹಾಯ್ ಸಚಿತ್. ಸೊ ಇದು ಝೂಮರೆಲ್ಲ ಈ ರೀತಿ ಹಾಕ್ಸಿ ರೆಡಿ ಮಾಡಿದ್ದೀವಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ರೀತಿ ಅಸೆಂಬಲ್ ಮಾಡಿದ್ದೀವಿ. ಇಲ್ಲಿ ನಮ್ಮ ಲೇಡೀಸ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಪಾರ್ವತಿ ಆಂಟಿ, ವಿರೂಪಾಕ್ಷ ಅವರು ಪುರೋಹಿತರು. ನಮ್ಮ ಆಲ್ಮೋಸ್ಟ್ 1-2 ವರ್ಷದಿಂದ ಎಲ್ಲ ಪೂಜೆಗಳಿಗೂ ಇವರೇ ಬರ್ತಾ ಇರೋದು. ಸ್ವಾಮಿಗಳೇ, ನೀವು ಏನೆಲ್ಲ ಪೂಜೆಗಳನ್ನ ಎಲ್ಲ ನೆರವೇರಿಸ್ಕೊಡ್ತೀರಾ?
ಹಾಂ, ಪ್ರತಿಯೊಂದು ಗಣೇಶ ಹೋಮದಿಂದ ಹಿಡಿದು, ಗೃಹ ಪ್ರವೇಶದಿಂದ ಹಿಡಿದು, ಮದುವೆಯಿಂದ ಹಿಡಿದು ಪ್ರತಿಯೊಂದು ಪ್ರತಿಷ್ಠಾಪನೆ ಪೂಜಾದಲ್ಲೆಲ್ಲ ನೆರವೇರಿಸ್ತೀವಿ.
ಹ್ಞೂ ಹ್ಞೂ ಜ್ಯೋತಿಷ್.
ಆಮೇಲೆ ಜ್ಯೋತಿಷ್ಯ, ಜಾತಕ ಶಾಸ್ತ್ರ ಪ್ರತಿಯೊಂದು ಹೇಳ್ತಕ್ಕಂಥ.
ಹ್ಞೂ ಹ್ಞೂ ಓಕೆ. ಸೊ ಮರಗದಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ ಇವರು.
ಹಾಂ,
ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕು ಅಂದರೆ ಯಾವುದಾದ್ರೂ ಪೂಜೆ ಪುರಸ್ಕಾರಕ್ಕೆ ರೀಸನಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಬೇಕಂದರೆ ಹಾಕಿರ್ತೀನಿ. ಆಲ್ಮೋಸ್ಟ್ ನಮ್ಗೆ ಈಗ 2 ವರ್ಷದಿಂದ ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಇವರೇ ಮಾಡಿಕೊಡ್ತಾ ಇರೋದು. ನಿಮ್ಮ ನಂಬರ್ ಹಾಕ್ಬೋದಾ?
ಹಾಕಿ ಹಾಕಿ ಹಾಕಿ, ಏನು ತೊಂದರೆ ಇಲ್ಲ, ಏನು ತೊಂದರೆ
ತೊಂದರೆ ಇಲ್ವಾ? Okay okay.
एक ऐसा पकड़ के मेरे
<laughs> ಸೀಮಾ, ಎಲ್ಲರೂ ಬನ್ರಿ. ಮಮ್ಮ, ನೀನೇನಾ?
ಹರಿ ಓಂ ಶ್ರೀ ಗುರುಭ್ಯೋ ನಮೋ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ದೀಪಜ್ಯೋತಿ ಮಹಾಲಕ್ಷ್ಮೀದೇವತಾಭ್ಯೋ ನಮೋ ನಮಃ. ಓಂ ಸುಪ್ರಕಾಶ ಮಹಾದೇವ ಸರ್ವಾಂತಸ್ತಿಮಿರಾಪಹ ಸಬಾಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಕ್ರಿಯತಾ. ದೀಪಜ್ಯೋತಿ ಮಹಾಲಕ್ಷ್ಮೀದೇವತಾಭ್ಯೋ ನಮೋ ನಮಃ. ದೀಪಂ ಪ್ರಜ್ವಾಲ್ಯ. ಓಂ ಆಗಮಾರ್ಥಂ ತು ದೇವಾನಾಗಮನಾರ್ಥಂ ತತ್ಸಾಗೃಹೇ ಘಂಟಾರೋಮಸ್ಯ ದೇವತಾಹ್ವಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ. ನೀವು ಅರ್ಶಿನ ಕುಂಕುಮ
ಪುರೋಹಿತರು ಪೂಜೆಯನ್ನು ಶುರು ಮಾಡಿದ್ರು. ಪೂಜೆ ಶುರು ಮಾಡಬೇಕಾದ್ರೆ ಅರಿಶಿನ ಕುಂಕುಮ ಹಾಗೂ ಹೂವನ್ನ ಕೊಡ್ತಾರೆ, ಇಟ್ಕೊಳ್ಳಿ ಅಂತ ಹೇಳಿ. ವಿರೂಪಾಕ್ಷ ಅವರು ಚಿಕ್ಕ ಹುಡುಗರಿದ್ದಾಗಿಂದ ನಾನು ನೋಡಿದ್ದೀನಿ, ತುಂಬ ಒಳ್ಳೆ ವ್ಯಕ್ತಿ. ನೀವು ಬೇಕಾದರೆ ಅವ್ರನ್ನ ಕರೆಸ್ಬೋದು ಯಾವುದೇ ಪೂಜೆ ಇದ್ದರೂ ಕೂಡ.
ಓಂ ಶ್ರೀ ಗುರುಭ್ಯೋ ನಮೋ ನಮಃ. ದೀಪಜ್ಯೋತಿ ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ದೀಪಜ್ಯೋತಿ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನಮಸ್ಕಾರಾಂ ಸಮರ್ಪಯಾಮಿ. ಸಂಧ್ಯಾ ದೀಪ ದೇವತಾಭ್ಯೋ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಾರ್ಥನಾನಂತರೇ ಹಸ್ತಂ ಪ್ರಕ್ಷಾಳ್ಯ ಕೈ ಒರೆಸ್ಕೊಳ್ರಿ. ಬನ್ನಿ ಸರ್. ಹರಿ ಓಂ ಶ್ರೀ ಗುರುಭ್ಯೋ ನಮೋ ನಮಃ.
ಬನ್ನಿ ಸ್ನೇಹಿತರೆ, ಹಾಗೆ ಒಂದು ಸಣ್ಣ ಇನ್ಫಾರ್ಮೇಷನ್. ನಮ್ಮ ಡೈಲಿ ಸ್ಕಿನ್ ಕೇರ್ ರೊಟೀನಲ್ಲಿ ಸನ್ಸ್ಕ್ರೀನ್ ಅನ್ನೋದು ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ. ಎದ್ದು ನೀವು ಹೊರಗಡೆ ಹೋಗ್ತೀನಿ ಅಂದರೆ ಸನ್ಸ್ಕ್ರೀನ್ ಯೂಸ್ ಮಾಡಬೇಕು, ಮನೇಲಿ ಇದ್ದೀನಿ ಅಂದರೂ ಕೂಡ ಸನ್ಸ್ಕ್ರೀನ್ ಯೂಸ್ ಮಾಡಿ, ಮಲಗ್ತೀನಿ ಅಂದರೂ ಕೂಡ ಸನ್ಸ್ಕ್ರೀನ್ ಯೂಸ್ ಮಾಡಿ. One of the most important ಅಂತಲೇ ಹೇಳ್ಬೋದು. ಇದು ಖಂಡಿತವಾಗ್ಲೂ ಅಗತ್ಯತೆ ಇದೆ. ನಿಮ್ಮ ಸ್ಕಿನ್ನನ್ನು ಹಾರ್ಮ್ಫುಲ್ ಸನ್ ರೇಸಿಂದ ಪ್ರೊಟೆಕ್ಟ್ ಮಾಡಲಿಕ್ಕೆ ಇದು ಮಸ್ಟ್ ಆ್ಯಂಡ್ should ಇರಲೇಬೇಕು. ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂತಂದರೆ, ನಮ್ಮ ಸ್ಕಿನ್ ಗ್ಲೋಯಿಯಾಗಿ ಕಾಣಬೇಕು, ಅದರಲ್ಲೂ ಈ ಸನ್ಸ್ಕ್ರೀನ್ ಅಪ್ಲೈ ಮಾಡಿದಾಗ ಒಂಥರ ಬೂದ್ ಬೂದಕ್ಕೆ ಕಾಣಿಸುತ್ತೆ. ಸೊ ಅವಾಗ ಏನನ್ಸುತ್ತೆ ಅಂದರೆ, ನಮ್ಮ ಇದನ್ನು ಅಪ್ಲೈ ಮಾಡಬೇಕಾ ಅನ್ನೋ ಒಂದು ಥಾಟು ನಮ್ಮ ಮನಸ್ಸಲ್ಲಿ ಬಂದೇ ಬರುತ್ತೆ. ಆದ್ರೂ ಅಯ್ಯೋ ಸ್ಕಿನ್ ಹಾಳಾಗುತ್ತೆ, ಅಪ್ಲೈ ಮಾಡ್ಕೊಳ್ಳೋಣ ಅಂತ ಅಪ್ಲೈ ಮಾಡಿದ್ರೆ ಒಂದು ಲೇಯರ್ ಆಫ್ ಸನ್ಸ್ಕ್ರೀನ್ನ ನಮ್ಮ ಡೈಲಿ ಸ್ಕಿನ್ ಕೇರ್ ರೊಟೀನಲ್ಲಿ ನಮಗೆ ಆ ಟೆಕ್ಸ್ಚರ್ ಕಾಣುತ್ತೆ. ಮುಖದಲ್ಲಿ ಒಂಥರ ಬೂದ್ ಬೂದ್ಗೆ ನೀವು ನೋಡಿರ್ಬೋದು, ಗಮನಿಸಿರ್ಬೋದು, ಆ ರೀತಿ ಒಂಥರ ಲೇಯರ್ ಕಾಣಿಸ್ತಾ ಹೋಗುತ್ತೆ. ಅದೇ ನಾವು ಸನ್ಸ್ಕ್ರೀನ್ ಹಾಕ್ಲಿಲ್ಲ ಅಂದರೆ ಮುಖ ಡಿಮ್ ಆಗಿ ಕಾಣುತ್ತೆ. ಅದಕ್ಕಾಗಿ ಹೀಗೆ ಹುಡುಕ್ತಾ ಇದ್ದಾಗ ನನಗೆ ಮೋಸ್ಟ್ ಇಂಪಾರ್ಟೆಂಟ್ ಸ್ಕಿನ್ ಮೇಲೆ ಅಪ್ಲೈ ಮಾಡಬೇಕು, ಸ್ಕಿನ್ ಹೈಡ್ರೇಟ್ ಮಾಡಬೇಕು ಹಾಗೂ ಸ್ಮೂತ್ ಟೆಕ್ಸ್ಚರ್ ಇರಬೇಕು, ಬೂದ್ ಬೂದು ಕಾಣಿಸ್ಬಾರ್ದು. ಈ ಎಲ್ಲ ಕಾನ್ಸೆಪ್ಟನ್ನು ತಲೆಯಲ್ಲಿ ಇಟ್ಕೊಂಡು ಹಾಗೆ ನಾವು ಅಪ್ಲೈ ಮಾಡಿದ ತಕ್ಷಣ ಫುಲ್ಲು ಹೈಡ್ರೇಟ್ ಆಗಬೇಕು, ಹಾಗೆ ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗಬೇಕು, ಸನ್ನಿಂದ ಕೂಡ ಪ್ರೊಟೆಕ್ಷನ್ ಸಿಗಬೇಕು ಅಂತ ನಾನು ಹುಡುಕ್ಬೇಕಾದ್ರೆ ನನಗೆ ಸಿಕ್ಕಿದ್ದಂಥದ್ದು Mamaearth beetroot hydraful sunscreen. ಇದರಲ್ಲಿ ಬೀಟ್ರೋಟ್ ಹಾಗೂ ಹೈಡ್ರಾನಿಕ್ ಆ್ಯಸಿಡ್ ಇದೆ. SPF 50 PA++++ ಇದೆ, 4 ಪ್ಲಸ್ ಇದೆ ಸ್ನೇಹಿತರೆ. ಇದರಲ್ಲಿ ಎಸ್ಪೆಷಲಿ ಇದು ನಿಮ್ಮ ಸ್ಕಿನ್ನನ್ನು ಸನ್ನಿಂದ ಪ್ರೊಟೆಕ್ಟ್ ಮಾಡುತ್ತೆ, ಅದಲ್ಲದೆ ನಿಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಕೂಡ ಮಾಡುತ್ತೆ. ನಾವು ಡೈಲಿ ಬೇಸಿಸಲ್ಲಿ ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ರೆಗ್ಯುಲರ್ ಆಗಿ ಅಪ್ಲಿಕೇಶನ್ ಮಾಡ್ತಾನೆ ಇರ್ತೀವಿ. ಸೊ ಹಾಗಾಗಿ ನಮಗೆ ಯಾವುದೇ ಪ್ರಾಡಕ್ಟನ್ನು ತೆಗೆದುಕೊಂಡ್ರೂ ಕೂಡ ಟಾಕ್ಸಿಕ್ ಫ್ರೀ ಆಗಿರಬೇಕು. ಇದರಲ್ಲಿರುವಂತಹ ಬೀಟ್ರೋಟ್ ಹಾಗೂ ಹೈಲುರಾನಿಕ್ ಆ್ಯಸಿಡ್ ತುಂಬ ಯುನೀಕ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಒಂದ್ಸತಿ ಟ್ರೈ ಮಾಡಿ. ಇದು ಟೆಕ್ಸ್ಚರ್ ತುಂಬ ಲೈಟ್ ಆಗಿದೆ ಮತ್ತು ಇದು ನಿಮ್ಮ ಸ್ಕಿನ್ ಮೇಲೆ ಅಪ್ಲೈ ಮಾಡಿದ್ರೆ ಒಂಥರ ನೀಟಾಗಿ ಗ್ಲೈಡ್ ಆಗಿ ಬ್ಲೆಂಡ್ ಆಗುತ್ತೆ ಪರ್ಫೆಕ್ಟ್ಲಿ. ನಿಮ್ಮ ಸ್ಕಿನ್ನನ್ನು ರಿಫ್ರೆಶ್ ಮಾಡುತ್ತೆ. ಇದನ್ನು ಅಪ್ಲೈ ಮಾಡಿದ ನಂತರ ನಿಮ್ಮ ಸ್ಕಿನ್ನು ಹೈಡ್ರೇಟ್, ಪ್ಲಂಪ್ ಹಾಗೂ ಬ್ಯೂಟಿಫುಲ್ಲಾಗಿ ಗ್ಲೋ ಕೊಡುತ್ತೆ. ಇಲ್ಲಿ ಅಪ್ಲೈ ಮಾಡ್ತಾ ಇರೋದನ್ನ ನೀವು ಗಮನಿಸ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಸ್ಕಿನ್ ಒಳಗಡೆ ಅಬ್ಸರ್ವ್ ಮಾಡ್ಕೊಂಡಿದೆ. ಇದರಲ್ಲಿ AH ಕೂಡ ಇದೆ. ಅಡಿಷನಲ್ ಬೀಟ್ರೋಟ್ ಇರೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರುವಂತಹ ಮಾಯಿಶ್ಚರನ್ನು ಲಾಕ್ ಮಾಡುತ್ತೆ, ಆಯಿತಾ? ನಿಜವಾಗ್ಲೂ ನ್ಯಾಚುರಲ್ ಪಿಂಕ್ ಗ್ಲೋ ಸಿಗತ್ತೆ, ಹೆಲ್ತಿಯರ್ ಸ್ಕಿನ್ ಅಂತ ಹೇಳ್ಬೋದು. ಸರ್ಟಿಫೈಡ್ ಆಗಿದೆ ಸ್ನೇಹಿತರೆ, ಟಾಕ್ಸಿಕ್ ಫ್ರೀ, ನಮ್ಮ ರೆಗ್ಯುಲರ್ ಬೇಸಿಸ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇದರಲ್ಲಿ SPF 50 ಇರೋದ್ರಿಂದ ಸನ್ ಪ್ರೊಟೆಕ್ಟ್ ಮಾಡುತ್ತೆ, ವಿತ್ ಹೈಡ್ರೇಟ್ ಪಿಂಕ್ ಸ್ಕಿನ್ ಕೊಡುತ್ತೆ. ಬೀಟ್ರೋಟ್ ಹಾಗೂ ಹೈರಾಲಿಕ್ ಆ್ಯಸಿಡ್ ಇದೆ. ಲೈಟ್ ವೆಯ್ಟ್ ಫಾರ್ಮುಲಾ, ಯಾವುದೇ ರೀತಿ ವೈಟ್ ಕಾಸ್ಟನ್ನು ಅಂದರೆ ಬೂದ್ ಬೂದ್ಗಾಗೋದಿಲ್ಲ ನಿಮ್ಮ ಸ್ಕಿನ್ ಮೇಲೆ. ಟಾಕ್ಸಿಕ್ ಫ್ರೀ ಮತ್ತು ಎವ್ರಿ ಡೇಗೆ ಇದೊಂಥರ ಬೆಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಒಂಚೂರು ಕೂಡ ಬೂದ್ ಬೂದ್ಗಾಗಲಿಲ್ಲ. ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ನಲ್ಲಿ ಪೆನಿಟ್ರೇಟ್ ಆಗಿದೆ, ಎಷ್ಟು ಚೆನ್ನಾಗಿ ಗ್ಲೋ ಬರ್ತಿದೆ ಅಲ್ಲ. ನನ್ನ ಮೂಗು ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಹೊಡಿತಿದೆ. ತುಂಬ ಚೆನ್ನಾಗಿದೆ, ಹೈಲಿ ರೆಕಮೆಂಡ್ ಮಾಡ್ತೀನಿ. ಇನ್ ಕೇಸ್ ನೀವು Mamaearth ಪ್ರಾಡಕ್ಟ್ ತೊಗೋಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನನ್ನ ಕೂಪನ್ ಕೋಡನ್ನು ಯೂಸ್ ಮಾಡಿ, anupama2024 ಅಂತ ಎಕ್ಸ್ಟ್ರಾ 20% discount ಸಿಗುತ್ತೆ mamaearth.in ಹಾಗೂ Mamaearth ಆ್ಯಪಲ್ಲಿ ಮಾತ್ರ. ಸೊ Mamaearth ಪ್ರಾಡಕ್ಟ್ ಎಲ್ಲ ಪ್ಲಾಸ್ಟಿಕ್ ಪಾಸಿಟಿವ್. ಎಷ್ಟು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತಾರೆ ಅಷ್ಟು ದುಪ್ಪಟ್ಟು ಪ್ಲಾಸ್ಟಿಕ್ಕನ್ನು ರೀಸೈಕಲ್ ಮಾಡ್ತಾರೆ. ಅದಲ್ಲದೆ ಸ್ನೇಹಿತರೆ, Mamaearth ಪ್ರಾಡಕ್ಟ್ ಎಲ್ಲ Amazon, Flipkart, Nykaa, Purplle ಹಾಗೂ Mamaearth app ಹಾಗೂ mamaearth.in ಅಲ್ಲಿ ಸಿಗುತ್ತೆ. ಅವ್ರದ್ದು ಓನ್ ಅಫಿಷಿಯಲ್ ಆ್ಯಪ್ ಕೂಡ ಲಾಂಚ್ ಮಾಡಿದ್ದಾರೆ. ಅಲ್ಲಿ ಹೊಸ ಹೊಸ ಆಫರ್ಸ್ಗಳು ನಡೀತಾ ಇರುತ್ತೆ. ಸೊ ನಿಮ್ಗೆ ಏನಾದರೂ ಜಾಸ್ತಿ ಆಫರ್ಸ್ ಬೇಕು ಅಂತ ಅಂದರೆ ನಿಮಗೆ mamaearth.in app ಇದೆಯಲ್ಲ, ಅಲ್ಲಿ ನಿಮಗೆ ಹೊಸ ಹೊಸ ಆಫರ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಅಲ್ಲಿ ಆ ಟೈಮ್ನಲ್ಲಿ ನೀವು ಪರ್ಚೇಸ್ ಮಾಡಿ, ತುಂಬ ಹ್ಯೂಜ್ ಡಿಸ್ಕೌಂಟ್ಗೆ ನಿಮಗೆ ಪ್ರಾಡಕ್ಟ್ಗಳು ಸಿಗತ್ತೆ. ಸೊ ಅದಲ್ಲದೆ ನಮ್ಮ ಲೋಕಲ್ ಸ್ಟೋರ್ಸಲ್ಲೂ ಕೂಡ Mamaearth product ಸಿಗತ್ತೆ. ಅವ್ರ ಮೇನ್ ಏಮ್ ಇರೋದು 1 ಮಿಲಿಯನ್ ಟ್ರೀನ ಪ್ಲ್ಯಾಂಟ್ ಮಾಡಬೇಕು 2024 ಅಷ್ಟರಲ್ಲಿ ಅಂಥೇಳಿ. ಸೊ ಮತ್ತೆ ಯಾಕೆ ತಡ? ಇನ್ ಕೇಸ್ ಏನಾದರೂ ಪ್ರಾಡಕ್ಟ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ anupama2024 ಅಂತ ಯೂಸ್ ಮಾಡಿದ್ರೆ ಎಕ್ಸ್ಟ್ರಾ 20% discount ಇರುತ್ತೆ mamaearth.in ಹಾಗೂ Mamaearth ಆ್ಯಪಲ್ಲಿ. ಸೊ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಶ್ರೀ ಶ್ವೇತವರಾಹಕಲ್ಪೇ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷ ಭರತಖಂಡ ದಂಡಕಾರಣ್ಯ ಗೋದಾವರಿ ಆದಕನದ್ರೆ ಶಾಲಿವಾಹನ ಬೋಧವತಾರೆ ಶ್ರೀರಾಮಕ್ಷೇತ್ರಾಸ್ಮಿನ್ನ ವರ್ತಮಾನೇ ಅಸ್ಯ
ಪೂಜೆ ಶುರುವಾಯಿತು. ಈ ಬಾರಿ ಹೆಸರು ಬಲಕ್ಕೆ, ನನ್ನ ಹೆಸರು ಬಲಕ್ಕೆ ತುಂಬಾ ಚೆನ್ನಾಗಿ ಬಂದಿತ್ತು. ಸುನಿಮಾ ಅದಕ್ಕೆ ಹೇಳಿದ್ರು, ಪರವಾಗಿಲ್ಲ, ನಿನ್ನ ಹೆಸರು ಬಲಕ್ಕೆ ಬಂದರೂ ಪರವಾಗಿಲ್ಲ ಅನ್ನು, ಇವತ್ತೇ ಪೂಜೆ ಮಾಡಿಸು, ನಮ್ಮಿಬ್ಬರ ಹೆಸರು ಬಲಕ್ಕೆ ಬರಬೇಕು ಅಂತ ಏನಿಲ್ಲ, ಪರವಾಗಿಲ್ಲ ಇವತ್ತೇ ಮಾಡಿಸೋಣ ಅಂಥೇಳಿ ಇಮಿಡಿಯೇಟ್ ಶುರು ಮಾಡಿದ್ವಿ. ಶೋರೂಮನ್ನು ಮಿನಿಮಮ್ 2-2.25 ತಿಂಗಳು ತೆಗೆದುಕೊಂಡ್ವಿ ವುಡ್ ವರ್ಕ್ ಮುಗಿಸ್ಲಿಕ್ಕೆ. ಇದು ಕಂಪ್ಲೀಟ್ ಟೂರನ್ನು ನಾನು ಇನ್ನೊಮ್ಮೆ ನಿಮಗೆ ಕೊಡ್ತೀನಿ, ಶೇರ್ ಮಾಡ್ತೀನಿ. ಹೇಗೆ ನಾನು ಇದನ್ನೆಲ್ಲ ಆರ್ಗನೈಸ್ ಮಾಡಿದೆ ಹಾಗೂ ಹೇಗೆಲ್ಲ ಪರ್ಚೇಸ್ ಮಾಡಿದ್ವಿ ಎಲ್ಲವೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸುಮಾರು ಕಡೆ ಹೋಗಿದ್ದೆ, ಬಾಂಬೆ ಹೋಗಿದ್ದೆ, ಜೈಪುರು, ಸೂರತ್ತು ಎಲ್ಲ ಕಡೆ ಓಡಾಡ್ಕೊಂಡು ಬಂದು ಐಟಮನ್ನು ಪರ್ಚೇಸ್ ಮಾಡಿ ತೆಗೆದುಕೊಂಡು ಬಂದೆ. ಬ್ಯಾಂಗ್ಳೂರಲ್ಲೂ ಕೂಡ ಸುಮಾರು ಸಾಕಷ್ಟು ಹೋಲ್ಸೇಲ್ಗಳಿದೆ. ಬಟ್ ಆದರೆ ಎಲ್ಲರೂ ಕೂಡ ಮಿನಿಮಮ್ 20% ಮಾರ್ಜಿನನ್ನು ಇಟ್ಟಿರ್ತಾರೆ ಕಂಪೇರ್ ಟು ಬಾಂಬೆ, ಜೈಪುರ್, ಸೂರತ್. ಗಣೇಶನ ವಿಗ್ರಹವನ್ನು ತಂದಿದ್ವಿ, ಹಾಗೆ ವಾರಾಹಿ ದೇವಿ ವಿಗ್ರಹವನ್ನು ತಂದಿದ್ವಿ. ಸೊ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಲಾಗ್ತಿದೆ ಇವಾಗ.
ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಸುಖ ಸೌಭಾಗ್ಯ ಸಂತೋಷ ಸಮೃದ್ಧಿ ಸತ್ಸಂತಾನ ಶುಭಫಲ ವ್ಯಾಪ್ಯಾರ್ಥಂ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಂ ಸಿದ್ಧರ್ಥಂಚ ದಿನೇ ದಿನೇ ವ್ಯಾಪಾರ ವ್ಯವಹಾರ ಅಭಿವೃದ್ಧ್ಯರ್ಥಂ ಸಂಧ್ಯಾಕಾಲೇ ಮಹಾಗಣಪತಿ ಪ್ರಾಣ ಪ್ರತಿಷ್ಠಾಪನ ಪೂಜಾಂಚ ಕರಿಷ್ಯೆ ಇತಿ ಸಂಕಲ್ಪೇ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಧೂಪಾನಂತರೇ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ, ಗಂಗಾಧರ ದೇವತಾಭ್ಯೋ ನಮೋ ನಮಃ. ಪ್ರಾರ್ಥನಾನಂತರೇ ಓಂ ಸ್ವಸ್ತಿ ರೇಖಾ ಲಿಖಿತ್ವಾ ಗಂಗಾ.
ನನ್ನ ಮನಸ್ಸಲ್ಲಿದ್ದಿದ್ದು ಗಣಪತಿ ವಿಗ್ರಹನ ತರಬೇಕು ಅಂತ. ಯಾಕಂದರೆ ಗಣಪತಿ ಬಂದು ಪರಮಪೂಜಿತ ವಿಘ್ನಹರ. ಸೊ ಮೊದಲನೇ ಪೂಜೆ ಏನೇ ಇದ್ದರೂ ಕೂಡ ಗಣಪತಿಗೆ ಅಂತ ಹೇಳಲಾಗುತ್ತೆ. ಈಗ ಆಲ್ರೆಡಿ ಕೆಳಗಡೆ ದೊಡ್ಡ ಫೋಟೋ ಇಟ್ಟಿರೋದ್ರಿಂದ ಗಣಪತಿಯನ್ನೇ ತರಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಹಾಗೆ ವಾರಾಹಿ ದೇವಿ ವಿಗ್ರಹವನ್ನು ತುಂಬ ಚಿಕ್ಕದು ತೆಗೆದುಕೊಂಡು ಬಂದಿದ್ದೀನಿ. ವಾರಾಹಿ ದೇವಿ ವಿಗ್ರಹನ ನಾವು ಖರೀದಿ ಮಾಡಬೇಕಾದ್ರೆ ಕೆಲವೊಂದು ಅಂಶಗಳನ್ನು ಗಮನದಲ್ಲಿಟ್ಕೋಬೇಕು. ಏನಪ್ಪ ಅಂದರೆ ಕತ್ತಿ, ಮಚ್ಚು ಅಥವಾ ಯಾವುದೇ ಆಯುಧಗಳನ್ನು ಇಟ್ಕೊಂಡಿರಬಾರ್ದು. ಆ ಥರದ್ದೇ ನೀವು ವಾರಾಹಿ ದೇವಿ ವಿಗ್ರಹವನ್ನು ತರಬೇಕಾಗತ್ತೆ ಪೂಜೆ ಮಾಡಲಿಕ್ಕೆ ಹಾಗೂ ಮನೇಲಿಡಲಿಕ್ಕೆ. ಈಗ ಗಣಪತಿಗೆ ಅಭಿಷೇಕನ ಮಾಡ್ತಾ ಇದ್ದೀವಿ. ಹಾಲಿಂದು, ಮೊಸರುದು, ಹಾಗೆ ನೀರಿನ ಅಭಿಷೇಕ ಎಲ್ಲ ಮಾಡಿ ಶುದ್ಧೀಕರಣದ ಕೆಲವೊಂದು ಪ್ರೊಸೀಜರ್ ಇರುತ್ತೆ. ಯಾಕಂದರೆ ದೇವ್ರ ವಿಗ್ರಹ ಮಾಡಬೇಕಾದ್ರೆ ಯಾರ್ಯಾರು ಮಾಡಿರ್ತಾರೋ, ಸೊ ಎಷ್ಟು ಜನ ಕೆಲವೊಮ್ಮೆ ಕಾಲಲ್ಲಿ ತುಳಿದು ಬಿಟ್ಟಿರ್ತಾರೆ, ಹಾಗೆ ಕೆಲವೊಂದು ಇರುತ್ತಲ್ವ. ಸೊ ಹಾಗಾಗಿ ಇದನ್ನು ತೆಗೆದುಕೊಂಡು ಬಂದು ಗಣಪತಿಯನ್ನು ಇಲ್ಲಿ ಶುದ್ಧೀಕರಣವನ್ನು ಪ್ರೊಸೀಜರನ್ನು ಇಲ್ಲಿ ಮಾಡ್ತಾ ಇದ್ದಾರೆ.
ಕ್ಷೀರೇ ಸ್ನಾಪಯಾಮಿ. ಈಶಾನ ಸರ್ವವಿದ್ಯಾನಾಮೇಶ್ವರ ಸರ್ವದಾನಃ ಬ್ರಹ್ಮಾಧಿಪತೇಃ ಬ್ರಹ್ಮಣೋಧಿಪತಿ ಬ್ರಹ್ಮ ಸರ್ವೋಮಿ ಅಸ್ತು ಸದಾ ಶಿವೋ. ಸ್ವಲ್ಪ ಹಾಕ್ಬಿಟ್ಟು ಆಪ್ಯಾಯ ಸುಮಿತ ವಿಶ್ವತಸ್ವಂ ಭವಾಸು ಕ್ಷೀಣ ಸ್ನಾಪಯಾಮಿ. ಕ್ಷೀರಂ ಸಮರ್ಪಯಾಮಿ. ಇನ್ನು ಸ್ವಲ್ಪ ಫುಲ್ ಗಣೇಶನಿಗೆ ಹಾಕಿ ಹೊರಗೆ ಹಾಕಿದ್ರಾ? ಓಕೆ. ಕ್ಷೀರಂ ಸಮರ್ಪಯಾಮಿ. ಕ್ಷೀರೋದಕಿನಂದ್ರೆ ಮೂಲೇನ ಶುದ್ಧೋದಕೇನ ಸ್ನಾಪಯಾಮಿ.
ಗಣೇಶನಿಗೆ ಹಾಲಿನ ಅಭಿಷೇಕ ಹಾಗೆ ಕೆಲವೊಂದು ದ್ರವ್ಯಗಳಿಂದ ಅಭಿಷೇಕಗಳೆಲ್ಲ ಆಯಿತು. ಈಗ ಗಣೇಶನ್ನ ತೊಳಿತಾ ಇದ್ದೀವಿ. ಗಣೇಶ, ವಾರಾಹಿ ದೇವಿ ಹಾಗೆ ಆಮೆಯನ್ನು ಕೂಡ ತಂದಿದ್ದೀವಿ. ಆಮೆ ಏನಕ್ಕೆ ತಂದಿದ್ದೀವಿ ಅದನ್ನು ಪುರೋಹಿತರು ಅದ್ರ ವಿಶೇಷವಾಗಿ ಅದ್ರ ಬಗ್ಗೆ ಅರ್ಥನ ಚೆನ್ನಾಗಿ ಹೇಳ್ತಾರೆ. ಅದರಲ್ಲಿ ಏನೇನಿದೆ, ಅದರಿಂದ ಆಗುವಂಥ ಅನುಕೂಲಗಳೇನು ಅನ್ನೋದು ಕೂಡ ನಮಗೆ ಹೇಳ್ತಾ ಹೋಗ್ತಾರೆ. ಸೊ ಈಗ ಗಣೇಶನ ವಿಗ್ರಹನ ಎತ್ಕೊಳ್ಳಿ ಅಂತ ಹೇಳಿದ್ರು. ತುಂಬ ವೇಟ್ ಇರೋದ್ರಿಂದ ಸುನಿಮಾಗೆ ನೀವೇ ಎತ್ಕೊಳ್ಳಿ ಅಂತ ಹೇಳಿದೆ. ಈ ಗಣೇಶನನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಸುಮಾರು ವಿಗ್ರಹಗಳಲ್ಲಿ ಇದನ್ನೇ ಸೆಲೆಕ್ಟ್ ಮಾಡಿದೆ. ಪ್ರತಿಯೊಂದು ಸತಿನೂ ಕೂಡ ಫೋಟೋಸ್ನ ಪುರೋಹಿತರಿಗೆ ಕಳಿಸಿ ಇದು ಓಕೆನಾ, ಇದು ಓಕೆನಾ, ಇದರಲ್ಲಿ ಏನಾದರೂ ನ್ಯೂನ್ಯತೆ ಇದೆಯಾ, ಇದನ್ನು ನಾವಿಟ್ಟು ಪೂಜೆ ಮಾಡ್ಬೋದಾ, ಪ್ರತಿಯೊಂದು ಕಂಪ್ಲೀಟ್ ಇನ್ಫಾರ್ಮೇಷನನ್ನು ತಿಳ್ಕೊಂಡು ಆ ನಂತರನೇ ಖರೀದಿ ಮಾಡಿದ್ದು. ಈಗ ಗಣಪತಿಯನ್ನು ಸ್ವಚ್ಛ ಮಾಡಾದಮೇಲೆ ಮತ್ತೆ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ನಂತರ ಬೂದ್ ಕುಂಬಳಕಾಯಿಗೆ ಏನು ಹೇಳ್ತೀವಿ, ಉಂಡಿಯನ್ನು ಹಾಕ್ತಾ ಇದ್ದಾರೆ. ಇದ್ರ ಒಳಗಡೆ ಅರಿಶಿನ, ಕುಂಕುಮ ಹಾಗೆ ಚಿಲ್ಲರೆ ಕಾಸನ್ನು ಹಾಕಿ ಕುಂಬಳಕಾಯಿ ಹೊಡಿತಾರೆ. ಸೊ ಇದೊಂದು ವಾಡಿಕೆ, ದೃಷ್ಟಿ ನಿವಾರಕ ಅಂತ ಹೇಳ್ಬೋದು ಇದನ್ನು. ನೋಡಿ ಈಗ ಚಾಕಲ್ಲಿ ಹಿಂಗೆ ಚೆನ್ನಾಗಿ ಹಿಂಗೆ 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 ಕೊಡ್ತಾ ಇದ್ದಾರೆ. ಆಯಿತಾ? ಬನ್ನಿ ಈಗ ನೆಕ್ಸ್ಟು ಗಣಪತಿಯನ್ನು ಒಂದು ಮಡಿ ಬಟ್ಟೆ ಅಥವಾ ಟವಲ್ ಯಾವುದಾದ್ರೂ ಸರಿ ಹೊಸಾದು ತೆಗೆದುಕೊಂಡಿರಬೇಕು, ಅದರಲ್ಲಿ ನೀಟಾಗಿ ಒರೆಸ್ಬೇಕು. ಸ್ನೇಹಿತರೆ, ಈ ಬ್ರಾಸ್ದು ಗಣಪತಿ ಏನಿದೆ ಇದಕ್ಕೆ ಎಕ್ಸ್ಟ್ರಾ ಪಾಲಿಷ್ ಬೇಕಂದರೆ ಮಾಡಿಕೊಡ್ತಾರೆ. ಸೊ ಅದಕ್ಕೆ ಅಂದರೆ 1 ಗ್ರಾಮ್ಗೂ ಕೆ ಜಿಗೂ ಅಲ್ಲ, ಸಾರಿ ಕೆ ಜಿಗೆ ಕರೆಕ್ಟ್, ಕೆ ಜಿಗೆ 250 ರೂಪಾಯಿ ಹೇಳಿದ್ರು. ಅದು ಪರ್ಮನೆಂಟ್ ಪಾಲಿಷ್ ಅಂತೆ, ಏನು ಮಾಡಿದ್ರೂ ಕಲರ್ ಚೇಂಜ್ ಆಗಲ್ಲ. ಇದು ವಾರಾಹಿ ದೇವಿ, ಹಾಗೆ ಇದು ನೋಡಿ ವಾಸ್ತು ಆಮೆ ಅಂತ ಕರೀತಾರೆ ಇದನ್ನು. ಸೊ ಕೆಲವರು ಒಬ್ರೊಬ್ರು ಒಂದೊಂದು ಹೆಸ್ರಲ್ಲಿ ಕರೀತಾರೆ, ನಿಮ್ಮಲ್ಲಿ ಏನಂತ ಹೆಸ್ರಲ್ಲಿ ಕರೀತಾರೆ ಅದನ್ನು ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಈಗ ಗಂಧದಿಂದ ಗಣಪತಿಗೆ ಅಲಂಕಾರ ಮಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಾನು ತುಂಬ ಜೋರಾಗಿ ವಿಜೃಂಭಣೆಯಿಂದ ಮಾಡಲಿಲ್ಲ. ಒಂದು 5ರಿಂದ 6 ಜನ ನಮ್ಮ ಅಂಗಡಿ ಕಸ್ಟಮರ್ಸ್ ಬಂದಿದ್ದರು. ನಾವು ಒಬ್ಬರು ಅಮ್ಮು ಅಂತಿದ್ದಾಳೆ, ಅವಳನ್ನ ಕರೆದಿದ್ದೆ, ಇನ್ವೈಟ್ ಮಾಡಿದ್ದೆ. ನಮಗೆ ಪರ್ಸ್ನಲಿ ತುಂಬಾ ಕ್ಲೋಸು. ಸೊ ಅವ್ರ ಮಗ ಅಂತೂ ಮಾಮ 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 ಅಂತ ಹಿಂದಿಂದನೇ ಸುತ್ತಿರ್ತಾನೆ ಯಾವಾಗ ಬಂದ್ರೂ. ಸುನಿಗೆ ತುಂಬಾ ಇಷ್ಟ ಅವ್ರ ಮಗ ಅಂದರೆ. ಅಮ್ಮನೂ ಅಷ್ಟೇ, ಸುನಿಯಣ್ಣ ಬಂದಾಗ ಬಾಯಿ ತುಂಬ ತುಂಬ ಅಕ್ಕರೆಯಿಂದ ಮಾತಾಡಿಸ್ತಾಳೆ ನಮ್ಮನ್ನೆಲ್ಲರನ್ನೂ. ಹಾಗೆ ಏನಾದರೂ ಹೆಲ್ಪ್ ಕೇಳಿದ್ರು ಕೂಡ ಅಕ್ಕ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಸಜೆಷನ್ ಕೊಡ್ತಾಳೆ, ಇಂಪಾರ್ಟೆಂಟ್. ಈಗ ನಮ್ಮ ಶೋರೂಮನ್ನು ಹಾಗೆ ಒಂದು ರೌಂಡ್ ಹಾಗೆ ಕಣ್ಣಾಯಿಸ್ಕೊಂಡು ಬನ್ನಿ. ಇನ್ನೂ ಸಿಕ್ಕಾಪಟ್ಟೆ ಐಟಮ್ ತುಂಬೋದಿದೆ, ಹೆಚ್ಚು ಕಮ್ಮಿ 40-50 ಲಕ್ಷದ ಐಟಮ್ ತುಂಬೋದಿದೆ ಇದರಲ್ಲಿ. ನಾನು ಹೇಳೋದ್ನಲ್ಲ, ಸಿಕ್ಕಾಪಟ್ಟೆ ಐಟಮ್ ತುಂಬೋದಿದೆ. ಎಸ್ ಬನ್ನಿ. ಈಗ ಪುರೋಹಿತರು ಹೇಳಿದ್ರು, ಸುನಿಮಾಗೆ ಅಕ್ಷತೆ ಮತ್ತು ಗರಿಕೆಯನ್ನು ಕೊಡಿ, ನೀವು ಹೂವನ್ನು ಇಟ್ಕೊಳ್ಳಿ. ಒಂದೊಂದೊಂದೊಂದು ನಾನು ಹೇಳ್ತಾ ಹೋಗ್ತೀನಿ ಮಂತ್ರಗಳನ್ನ, ನೀವು ಅವಾಗ ಒಂದೊಂದೊಂದೊಂದು ಗಣಪತಿ ಪಾದಕ್ಕೆ ಹಾಗೂ ವಾರಾಹಿ ಪಾದಕ್ಕೆ ಹಾಕ್ತಾ ಹೋಗಬೇಕು ಅಂತ ಹೇಳಿದ್ರು.
ಗಣಪತಿಯಲ್ಲಿ ಧ್ಯಾನ ಮಾಡ್ಕೊಳ್ರಿ. ಗಂ ಗಣಪತಯೇ ಅಂತ ಧ್ಯಾನ ಮಾಡ್ಕೊಂಡು ಹಾಕ್ತಾ ಇರಬೇಕು. ಉತ್ತರ ಉತ್ತರವಾಗಿ ನಮ್ಮ ಈ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಎಲ್ಲ ಅಭಿವೃದ್ಧಿಯನ್ನು ಕೊಡುವಂದ್ಬಿಟ್ಟು ಧ್ಯಾನ ಮಾಡ್ಕೊಂಡು. ಗಣೇಶನಲ್ಲಿ ನಮೋ ನಮಃ. ಓಂ ವಿನಾಯಕಾಯ ನಮಃ. ಓಂ ಗಜಾನನಾಯ ನಮಃ. ಗಣಾಧ್ಯಕ್ಷಾಯ ನಮಃ. ವಿಘ್ನರಾಜಾಯ ನಮಃ. ವಿನಾಯಕಾಯ ನಮಃ. ದೈವಾಮೋತರಾಯ ನಮಃ. ದ್ವಿಮುಖಾಯ ನಮಃ. ಪ್ರದಾಯ ನಮಃ. ಸುಮುಖಾಯ ನಮಃ. ಪ್ರದಿತಾಯ ನಮಃ. ಸುಪ್ರದಾಯ ನಮಃ. ಸುಖಿದೇ ನಿಧೇ ನಮಃ. ಸುರಾಧ್ಯಕ್ಷಾಯ ನಮಃ. ಸುರಾಗ್ನೇ ನಮಃ. ಮಹಾಗಣಾಧಿಪತಯ ನಮಃ. ಮಾನ್ಯಾಯ ನಮಃ. ಮಹಾಕಲಾಯ ನಮಃ. ಮಹಾಬಲಾಯ ನಮಃ. ಹೇರಂಬಾಯ ನಮಃ. ಲಂಬಚಟಾರಾಯ ನಮಃ. ಸುಹೃದಯ ನಮಃ. ಮಹೋದರಾಯ ನಮಃ. ಮಹಾವೀರಾಯ ನಮಃ. ಮಂತ್ರಣೇ ನಮಃ. ಮಂಗಳಾಸುರಾಪಾಯ ನಮೋ ನಮಃ. ಓಂ ಪ್ರಮತಾಯ ನಮಃ. ಪ್ರದಯ ನಮಃ. ಪ್ರಜ್ಞಾಯ ನಮಃ. ವಿಘ್ನಕರ್ತಾಯ ನಮಃ. ವಿಘ್ನಹತ್ರೇ ನಮಃ. ಓಂ ವಿಶ್ವನೇತ್ರಾಯ ನಮೋ ನಮಃ. ವೀರಾಕೃತಯ ನಮಃ. ಶ್ರೀಪದಯ ನಮಃ. ಓಂ ಆಕ್ತಯ ನಮಃ. ದುರ್ಗಾಕರಣೇ ನಮಃ. ಅಜಿತಯ ನಮಃ. ಶಿವಪ್ರಿಯಾಯ ನಮಃ. ಶುಕ್ರಕಾರಣೇ ನಮಃ. ಶಾಶ್ವತಾಯ ನಮಃ. ಬಲಾಯ ನಮಃ. ಭರತಾಯ ನಮಃ. ಉದಯ ನಮಃ. ಪುರಾಣ ಪುರುಷಾಯ ನಮಃ. ಪೂಜ್ಯಾಯ ನಮಃ. ಪುರುಷೋತ್ತಮಾಯ ನಮಃ. ಅಗ್ರಗಣ್ಯಾಯ ನಮಃ. ಗ್ರಾಮೀಣ್ಯಾಯ ನಮಃ. ಗಣಪಾಯ ನಮಃ. ಸುರಸುರ ಗಣಪತಿ ಸುಂದರಕೇಶಂ ಋಷಿ ಋಷಿ ಗಣಪತಿ ಯಜ್ಞ ಸಮಾನಂ ಭವ ಭವ ಗಣಪತಿ ಪದ್ಮಶರೀರಂ ಜಯ ಜಯ ಗಣಪತಿ ದಿವ್ಯ ನಮಸ್ತೆ. ಗಜಮುಖವಕ್ತ್ರಂ ಗಿರಿಜಾಪುತ್ರಂ ಗಣಗುಣಮಿತ್ರಂ ಗಣಪತಿ ಮಿಶ್ರಪ್ರಿಯಂ ಕರಧುತಪರುಷಂ ಗಂ ಗಣಪಾಣಿಂ ಧವಳಿತ ಪದ್ಮರುಚಿಂ ಸುರಪತಿವಂದ್ಯಂ ಸುಂದರ ನೃತ್ಯಂ ಸುರಚಿತಮಣಿಮುಕುಟಂ ಪ್ರಣಮತದೇಹಂ ಪ್ರಕಟಿತತಾಳಂ ಷಡ್ಗಿರತಾಳಮಿದಂ ತತ್ತ ಷಡ್ಗಿರತಾಳಮಿದಂ. ಓಂ ನಮೋ ರಾಧಪದೇ ನಮೋ ಗಣಪದೇ ನಮಃ ಪ್ರಮದಪದೇ ನಮಸ್ತೆ ಸುಲಂಬೋದರಾಯ ಏಕದಂತಾಯ ವಿಘ್ನವಿನಾಶನೇ ಶೋಷಿತಾಯ ಶ್ರೀ ವರವರದಮೂರ್ತಯೇ ನಮೋ ನಮಃ. ಓಂ ಧ್ಯಾಯಾಮಿ ಧ್ಯಾನಂ ಆವಾಹಯಾಮಿ ಆಸನಂ ರತ್ನಸಿಂಹಾಸನಂ ಸಮರ್ಪಯಾಮಿ. ಮಹಾಗಣಾಧಿಪತಯೇ ನಮೋ ನಮಃ. ಜೀವಃ ಮಮ ಜೀವಃ ಪ್ರಾಣಃ ಮಮ ಪ್ರಾಣಃ ರಾಂ ಬೀಜಂ ರೀಂ ಶಕ್ತಿಃ ರಾಮ್ ಹೃದಯಾಯ ನಮಃ. ರೀಂ ಸರಸಿ ಸ್ವಾಹ. ರೋಂ ಶಿಖಾಯ ವಷಟ್ ರೈಂ ಕವಚಾಯ ಹುಂ ರೌಂ ನೇತತ್ರಯಾಯ ವಷಟ್ ರೈಮಸ್ತ್ರಾಯ ಪಟ್. ದಿಗ್ಬಂಧಃ ಪ್ರಾಣ ಪ್ರತಿಷ್ಠಾಪನ ಶುಭ ಮುಹೂರ್ತೋ ಸುಪ್ರತಿಷ್ಠಿತಮಸ್ತು. ಲಕ್ಷ್ಮೀ ಕುಬೇರನಲ್ಲಿ ನಾರಾಯಣನಲ್ಲಿ ಧ್ಯಾನ ಮಾಡ್ಕೊಳ್ಳಿ. ಎಲ್ಲ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಕೊಡುವಂತ ಧ್ಯಾನ ಮಾಡ್ಕೊಳ್ಳಿ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯ ಅಧಿಪತಯೇ ಧನಧಾನ್ಯ ಸಮೃದ್ಧಿಂ.
ಸ್ನೇಹಿತರೆ, ಇವತ್ತಿನ ಬ್ಲಾಗನ್ನು ಇಲ್ಲೇ ಮುಗಿಸ್ತೀನಿ. ನೆಕ್ಸ್ಟ್ ಏನೆಲ್ಲ ಆಯಿತು ಡೀಟೇಲಾಗಿ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ thank you ಸ್ನೇಹಿತರೆ, thank you so much, keep supporting.